ಕಾಂತಾ ಸತ್ಯರಾಜು ಹಾಲಲ್ಲಿ ಚಿಂತೆಯಿಂದ ಕೂತಿದ್ರು. ಪ್ರಿಯಾ ರಾಹುಲ್ ಅವರನ್ನು ನೋಡಿ ಆ ಕಡೆ ಈ ಕಡೆ ಹೋಗ್ತಾ ಇದ್ರೆ ಹೊರತು ಅವರನ್ನು ಮಾತನಾಡಿಸಲಿಲ್ಲ. ಆ ಸಮಯದಲ್ಲಿ ಪ್ರಿಯಾಳ ತಂದೆ ತಾಯಿ ಅವಳನ್ನು ನೋಡಲು ಮನೆಗೆ ಬಂದ್ರು. ಅವರನ್ನು ನೋಡಿ ಪ್ರಿಯಾ, ಅಪ್ಪ ಅಮ್ಮ, ಇದೇನ ಬರುವ ಸಮಯ? ಬಿಸಿಲು ಹೇಗೆ ಹೊಡಿತಾ ಇದೆ ಗೊತ್ತಾ? ನಿನ್ನ ನೋಡ್ಬೇಕು ಅನ್ಸ್ತು ಮಗಳೇ, ಅದಕ್ಕೇನೆ ಈ ಸಮಯಕ್ಕೆ ಬಂದು. ಬಾವಾ, ಚೆನ್ನಾಗಿದ್ದೀರಾ? ನಾರಾಯಣ ಸತ್ಯರಾಜುನ ಮಾತಾಡ್ಸ್ದ. ಆದ್ರೆ ಸತ್ಯರಾಜು ಮಾತಾಡಲಿಲ್ಲ. ಇದನ್ನು ಗಮನಿಸಿದ ಕಾಂತ ಎದ್ದು ಶಾಂತಮ್ಮನವರ ಬಳಿಗೆ ಬಂದು ಹೀಗೆ ಮಾತಾಡ್ಸಿದ್ಲು. ಶಾಂತ, ಚೆನ್ನಾಗಿದ್ದೀಯಮ್ಮ? ಚೆನ್ನಾಗಿದ್ದೀನಿ ಅತ್ತಿಗೆ. ಅಣ್ಣ ಏನು ಮಾತಾಡ್ತಾ ಇಲ್ಲ, ಮಾತಾಡ್ಸಿದ್ರು ಮುಖ ತಿರುಗಿಸ್ತಿದ್ದಾರೆ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಮೊದಲು ಬಂದು ಊಟ ಮಾಡಿ. ಊಟವನ್ನು ಮಾಡಿದ ನಂತರ ಪ್ರಿಯಾ, ಕಾಂತ, ಶಾಂತಮ್ಮ ಮೂರು ಜನ ಮಾತಾಡಿದ್ರು. ಅಮ್ಮ, ನನ್ನ ಮಾವನಿಗೆ ಐದು ಎಕರೆಯಲ್ಲಿ ಮಾವಿನ ತೋಟ ಇದೆ. ಮಳೆ ಇಲ್ಲದೆ ಮಾವಿನಕಾಯಿಯೆಲ್ಲ ಹಾಳಾಗಿದೆ, ಅದರಿಂದ ನಷ್ಟವಾಗಿದೆ. ಇರುವ ಸ್ವಲ್ಪ ಹಣ್ಣುಗಳನ್ನು ಮಾರಿ ಕೂಲಿಗಾರರಿಗೆ ಸಂಬಳ ಕೊಡೋಣ ಅಂದ್ರೆ ಆ ಹಣ್ಣುಗಳು ಕೂಡ ಸರಿಯಾದ ರೇಟಿಗೆ ಮಾರ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಅಂತ ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಹುಚ್ಚಿಡ್ದವನಾಗಿ ಕೂತ್ಕೊಂಡಿದ್ರೆ ಆ ಹಣ್ಣುಗಳೆಲ್ಲ ಹಾಳಾಗದಿಲ್ವಾ? ಸಿಗುವ ದರಕ್ಕೆ ಕೊಟ್ಟು ಸುಮ್ನಿರ್ಬೇಕು. ಅದಕ್ಕೇನೆ ಮಾವ ತುಂಬಾನೇ ಬೇಜಾರಲ್ಲಿದ್ದಾರೆ. ಒಂದು ವಾರದಿಂದ ಯಾರ್ ಜೊತೆನೂ ಮಾತಾಡ್ತಾ ಇಲ್ಲ, ಊಟ ಕೂಡ ಸರಿಯಾಗಿ ತಿಂತಾ ಇಲ್ಲ. ಇದನ್ನೆಲ್ಲ ಪಕ್ಕದಲ್ಲೇ ಕೂತಿದ್ದ ನಾರಾಯಣ ಕೇಳಿಕೊಂಡು ದೇವರಾಜ್ ಬಳಿ ಬಂದ್ರು. ಸತ್ಯರಾಜುವಿನ ಬೆನ್ನು ತಟ್ಟಿ ಸಮಾಧಾನ ಹೇಳಲು ನೋಡಿದ್ರು. ಲೇ ಸತ್ಯ, ನೀನು ಎಷ್ಟು ಚಿಂತೆ ಮಾಡ್ತಿದ್ದೀಯ ಅಂತ ನನಗೆ ಅರ್ಥ ಆಗ್ತಿದೆ. ಇದ್ರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ ಕಣೋ, ಇದೆಲ್ಲ ಪ್ರಕೃತಿಯ ಮಾಯೆ. ಅದ್ರಿಂದ ನನಗೆ ಸಮಯ ಏನಾದ್ರೂ ಸರಿ ಇಲ್ಲ ಅಂತ ನಾನು ಸುಮ್ನೆ ಕೂರಕ್ಕಾಗಲ್ಲ ಅಲ್ವಾ ಕಣೋ. ನನ್ನ ಜೊತೆ ಇದ್ದ ಹಣವನ್ನೆಲ್ಲ ಮಾವಿನ ತೋಟಕ್ಕೆ ಅಂತ ಹಾಕಿಬಿಟ್ಟೆ. ಇವಾಗ ಅದ್ರಿಂದ ಲಾಭ ಬರದಿದ್ರೂ ಪರವಾಗಿಲ್ಲ, ನನಗೆ ನಷ್ಟ ತಾನೇ ಬರ್ತಾ ಇದೆ. ಸರಿ, ಉಳಿದಿರುವ ಹಣ್ಣುಗಳನ್ನು ಮಾರಾಟ ಮಾಡೋಣ ಅಂತ ಯೋಚನೆ ಮಾಡಿದ್ರೆ ಸರಿಯಾದ ಬೆಲೆ ಕೂಡ ಅದಕ್ಕೆ ಸಿಗ್ತಾನೇ ಇಲ್ಲ. ಹಾಗಾದ್ರೆ ಸಿಕ್ಕಿದ ದರಕ್ಕೆ ಕೊಡ್ಬೋದಲ್ವ ಕಣೋ? ನನ್ನ ಜೊತೆ ಇರುವ ಮಾವಿನ ಹಣ್ಣನ್ನು ನೀನು ನೋಡಿದ್ದೀಯಾ? ಆ ಹಣ್ಣುಗಳನ್ನು ವಿದೇಶಕ್ಕೆ ಕಳಿಸ್ತಾರೆ, ಅದರಿಂದ ಅವರಿಗೆ ತುಂಬಾ ಲಾಭ ಬರುತ್ತೆ. ಅದು ಎಲ್ಲ ನಮಗೇನು ಬೇಕಾಗಿಲ್ಲ. ಕಷ್ಟಪಟ್ಟಿದ್ದು ನಾನು, ನಾನೇಕೆ ಇಳಿದು ಹೋಗಬೇಕು? ಹೋದ್ರೆ ಹೋಗ್ಲಿ, ನಾನದ್ನ ಮಾರದಿಲ್ಲ. ನಾರಾಯಣ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ. ಸತ್ಯರಾಜಿನ ನೆನಪು ಏನು? ಅವನಿಗೆ ಲಾಭ ಇಲ್ಲದಿದ್ರೂ ನಷ್ಟ ಆಗ್ಬಾರ್ದು ಅಂತ. ಹೀಗೆ ಒಂದು ಐಡಿಯಾವನ್ನು ತನ್ನ ತಲೆಯಲ್ಲಿ ಇಟ್ಟಿದ್ರು ನಾರಾಯಣ. ಇವಾಗ ನಿನ್ಜೊತೆ ಎಷ್ಟು ಮಾವಿನ ಹಣ್ಣುಗಳಿದೆ? ಸುಮಾರು ಮೂರು ಟನ್ ಇರ್ಬೋದು. ಅದರಲ್ಲಿ ಒಂದು ಟನ್ ಕಾಯಿ.
ಸರಿ, ನಮ್ಗೆ ಲಾಭ ಬರದಿದ್ರೂ ನಷ್ಟ ಬರದ ಹಾಗೆ ಏನಾದ್ರೂ ಒಂದು ಮಾಡೋಣ. ನನ್ಗೆ ಸ್ವಲ್ಪ ಜನಗಳನ್ನ ಬರಕ್ಕೇಳು, ಸ್ವಲ್ಪ ಕೆಲ್ಸ ಇದೆ. ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ದೀಯಾ? ಮ್ಯಾಂಗೋ ಗುಲ್ಫಿ. ಅದು ಆಗುವ ಕೆಲಸನಾ? ಲೇ, ನೀನು ಸುಮ್ನೆ ನನಗೆ ಜನರನ್ನ ಕರ್ಕೊಂಬಂದ್ಕೊಡು, ಮಿಕ್ಕಿರುವ ಕೆಲ್ಸ ನಾನ್ ನೋಡ್ಕೋತೀನಿ. ನಾರಾಯಣ ಅಳಿಯನಾದ ರಾಹುಲ್ನ ಕರ್ಕೊಂಡು ಹೊರಗೆ ಹೋದ. ನಾರಾಯಣ ಹೇಳಿದ ಹಾಗೆ ಸತ್ಯರಾಜು ಕೂಲಿಗೆ ಜನರನ್ನು ಕರೆಯಲು ಹೋದ. ಹೀಗೆ ಸಂಜೆಯ ಸಮಯದಲ್ಲಿ ಎಲ್ಲರೂ ಕೂಡಿ ಒಂದು ಸಭೆಯನ್ನು ಮಾಡಿದ್ರು. ಮೂರು ಟನ್ ಮಾವಿನ ಹಣ್ಣು ಅಂದ್ರೆ ಅದು ಸಾಧಾರಣವಾದ ವಿಷಯ ಅಲ್ಲ. ಅದನ್ನು ಬೆಳೆಯಲು ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ. ನಮಗೆ ನಷ್ಟ ಆಗದ ಹಾಗೆ ಒಂದು ಐಡಿಯಾ ಇದೆ, ಅದೇ ಮಲೈ ಮಾವಿನಕಾಯಿಯ ಗುಲ್ಫಿ. ಅದ್ನ ಯಾರಣ್ಣ ತಗೊಳ್ತಾರೆ? ಅಯ್ಯೋ ಹುಚ್ಚು ಹುಡುಗಿ, ಈ ಬಿಸಿಲಲ್ಲಿ ಮಾವಿನ ಗುಲ್ಫಿಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ ನಿನಗೆ ಗೊತ್ತಾ? ಎಷ್ಟು ಮಕ್ಕಳು ಮಾವಿನ ಗುಲ್ಫಿಗೆ ಅಲಿತಾರೆ ಅಂತ ಗೊತ್ತಾ? ಅಷ್ಟು ಯಾಕೆ, ನಾನು ಎಷ್ಟೋ ಸಲ ಹತ್ತತ್ತು ತೆಗೆದು ತಿಂತಿದ್ದೆ. ಓಹೋ, ಅದೇನಾ ಶುಗರ್ ಅಷ್ಟೊಂದು ಜಾಸ್ತಿ ಆಗಿದ್ದಿದ್ದು? ನೋಡುದ್ರಾ, ಹಾಗೆ ಇರುತ್ತೆ ಮಾವಿನಕಾಯಿ ಗುಲ್ಫಿ ಅಂದ್ರೆ. ಈ ಸಲ ನನ್ನ ಮಾತನ್ನು ಕೇಳಿ. ಆದ್ರೆ ಅಪ್ಪ, ನಾವು ಹೇಗೆ ಅದನ್ನ ಮಾಡೋದು? ನಾನು ಸ್ವಲ್ಪ ಕೂಲಿ ಆಳುಗಳನ್ನು ಬರ್ಲಿಕ್ಕೆ ಹೇಳಿದ್ದೀನಮ್ಮ, ಅವ್ರು ನಮ್ಗೆ ಮಾವಿನ ಹಣ್ಣನ್ನು ಕುಯ್ದು ಕೊಡ್ತಾರೆ. ಮಿಕ್ಕಿರುವ ಕೆಲಸವನ್ನು ನಾವೇ ಮಾಡ್ಕೋಬೇಕು. ಅದು ಏನ್ರಿ, ನಾವು ಮೂರ್ ಜನ ಇದ್ದೀವಲ್ವಾ, ಮಾತಾಡ್ಕೊಂಡೆ ಗುಲ್ಫಿನ ಮಾಡಿ ಮುಗಿಸ್ತೀವಿ. ಆನಂತರ ನಾವು ಮಾಡಿದ್ಮೇಲೆ ಮನೆ ಮುಂದೆ ಇಟ್ಟು ಮಾರ್ತೀರಾ? ಅಬ್ಬಾ ಬುದ್ಧಿವಂತೆ, ಅದಕ್ಕೆ ತಾನೇ ನಿಮ್ಮ ಅಣ್ಣ ನಿನ್ ಮಗ ಹೋಗಿ ಶಾಪ್ಗಳಿಗೆ ಆರ್ಡರ್ ತಗೊಂಡ್ ಬಂದಿರೋದು. ಅವ್ರೋಗಿ ಕೊಟ್ಟು ಬರ್ತಾರೆ. ಹಾಗಾದ್ರೆ ಇನ್ನು ಯಾಕೆ ತಡ ಮಾಡೋದು, ಕೆಲ್ಸನ ಆರಂಭಿಸೋಣ. ಕುಟುಂಬದ ಜನರೆಲ್ಲ ಸೇರಿ ಮಾವಿನ ಗುಲ್ಫಿಯನ್ನು ಮಾಡಲು ಆರಂಭಿಸಿದ್ರು. ತುಂಬಾ ಶುದ್ಧವಾಗಿ, ತುಂಬಾ ಟೇಸ್ಟ್ ಆಗಿ ಮಾವಿನ ಗುಲ್ಫಿಯನ್ನು ಮಾಡಿದ್ರು. ಪ್ರಿಯಾ, ಕಾಂತಂ, ಶಾಂತಂ ಮೂರು ಜನ ಮನೆಯಲ್ಲಿ ಮಾಡ್ತಾ ಇದ್ರೆ ಸತ್ಯರಾಜು ಕೂಲಿ ಜನರನ್ನು ನೋಡ್ಕೊಳ್ತಾ ಇದ್ದ. ನಾರಾಯಣ ಮತ್ತು ರಾಹುಲ್ ಅದನ್ನು ಶಾಪ್ ಮತ್ತು ಬೇಕರಿಗಳಿಗೆ ಸಪ್ಲೈ ಮಾಡ್ತಾ ಇದ್ರು. ಹೀಗೆ ಮಾರಿ ಸ್ವಲ್ಪ ಹಣವನ್ನು ಸಂಪಾದನೆ ಮಾಡಿದ್ರು. ಆದರೂ ಅವರು ಮಾಡಿರುವ ಗುಲ್ಫಿ ಅಷ್ಟು ಚೆನ್ನಾಗಿ ವ್ಯಾಪಾರ ಆಗ್ತಾ ಇರ್ಲಿಲ್ಲ. ಆದರೂ ಅವರು ಹಿಂದೆ ಸರಿಯದೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಶಾಂತಮ್ಮ ಮನೆಗೆ ಪಾರ್ವತಮ್ಮ ಮದುವೆ ವಿಚಾರವನ್ನು ಹೇಳಲು ಬಂದ್ರು. ಏ ಕಾಂತ, ಮುಂದಿನ ವಾರ ನನ್ನ ಮಗಳಿಗೆ ಮದುವೆ ಇದೆ, ನೀವೆಲ್ಲರೂ ಬರಬೇಕು. ಆ ಸರಿ ಕಣೆ, ಖಂಡಿತ ಬರ್ತೀವಿ. ಊಟವನ್ನೆಲ್ಲ ತುಂಬಾ ಚೆನ್ನಾಗಿ ಮಾಡಿದೀವಿ, ನೀವೆಲ್ಲರೂ ಬಂದು ಸಂತೋಷದಿಂದ ಊಟ ಮಾಡಿ ಹೋಗ್ಬೇಕು. ಹಬ್ಬಾ, ಅಷ್ಟು ಚೆನ್ನಾಗಿ ಏರ್ಪಾಡು ಮಾಡಿದ್ದೀರಾ?
ಅತ್ತೆ, ಮದುವೆಯಲ್ಲಿ ಸ್ವೀಟ್ ಏನಿಟ್ಟಿದ್ದಾರೆ ಅಂತ ಕೇಳಿ. ಯಾಕೇನೆ? ಯಾಕೆ ಏನತ್ತೆ, ನಮ್ ಜೊತೆ ಗುಲ್ಫಿ ಇದೆ ಅಲ್ಲ, ಅದಕ್ಕೋಸ್ಕರ ಕೇಳ್ತಿರೋದು. ಆ ಆ ಪಾರ್ವತಿ, ಮದ್ವೆಯಲ್ಲಿ ಸ್ವೀಟ್ ಏನಿಟ್ಟಿದ್ದೀರಾ? ಊಟಕ್ಕೆ ಅಲ್ವಾ, ಊಟ ಆದ್ಮೇಲೆ ಐಸ್ ಕ್ರೀಮು. ಏನೇ ಐಸ್ ಕ್ರೀಮು, ನೀನ್ ಕೂಡ ಚೀಪಾಗಿ. ಇವಾಗ ಎಲ್ರೂ ಮದ್ವೆಯಲ್ಲಿ ಗುಲ್ಫಿನ ಇಡ್ತಾ ಇದ್ದಾರಲ್ವಾ, ಅದಕ್ಕೆ ತುಂಬಾ ರೇಟ್ ಇರುತ್ತೆ ಅಲ್ವಾ? ಏನೇ ರೇಟು? ಐಸ್ ಕ್ರೀಮ್ಗಿಂತ ಒಂದ್ ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಇರುತ್ತೆ ಅಷ್ಟೇ. ಆದ್ರೆ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಅದ್ನ ತಿಂದವರು ಮದ್ವೆನ ಯಾವತ್ತೂ ಕೂಡ ಮರೆಯೋದಿಲ್ಲ. ಹೌದಾ? ಹಾಗಾದ್ರೆ ನೋಡ್ತೀನಿ. ನೋಡೋದೇನೆ, ನನ್ನ ಹೊಲದಿಂದ ತಂದಿರುವ ಮಾವಿನ ಹಣ್ಣಿನಿಂದ ಗುಲ್ಫಿ ಮಾಡಿದರೆ ಒಂದ್ಸಲ ತಿಂದು ಟೇಸ್ಟ್ ನೋಡು, ಆಮೇಲೆ ನಿನ್ಗೆ ಗೊತ್ತಾಗುತ್ತೆ. ಹಾಗೆ ಹೇಳಿ ಕಾಂತಂ ಕೈಯಲ್ಲಿ ಸ್ವಲ್ಪ ಗುಲ್ಫಿನ ತಗೊಂಬಂದ್ಲು. ಪಾರ್ವತಿ ಅದನ್ನು ತಿಂದು ರುಚಿಯಲ್ಲಿ ಮೈಮರೆತು ಹೋದ್ಲು. ಆಹಾ, ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ ಕಾಂತ. ನನ್ನ ಮಗಳ ಮದುವೆಗೆ ಇದ್ನನೇ ಕೊಟ್ಟು ನನ್ನ ಹೆಸರನ್ನು ಯಾರು ಮರೆತು ಹೋಗದ ರೀತಿ ಮಾಡ್ತೀನಿ. ಆ ಇವಾಗ ಹೇಳ್ದೆ ಅಲ್ವಾ, ಇದು ಸರಿಯಾದ ಮಾತು. ನಿನ್ಗೆ ಎಷ್ಟು ಬೇಕು, ಯಾವ ಸಮಯಕ್ಕೆ ಬೇಕು ಅಂತ ಹೇಳ್ಬಿಡು. ನನಗೆ ಒಂದು ಐದು ಸಾವಿರ ಜನಗಳಿಗೆ ಬೇಕು, ಬುಧವಾರ ಹನ್ನೆರಡು ಗಂಟೆಗೆ ಸಿಕ್ಕಿದ್ರೆ ಸಾಕು. ಸರಿ, ಇವಾಗ ನೀನು ಧೈರ್ಯವಾಗಿ ಹೊರಡು. ಸರಿ ಕಾಂತ, ಈ ಗುಲ್ಫಿ ಬಗ್ಗೆ ನಿನಗೆ ಹೇಗೆ ಗೊತ್ತು? ಇದ್ರಲ್ಲಿ ಗೊತ್ತಾಗ್ಲಿಕ್ಕೆ ಏನಿದೆ, ನಮ್ಮ ಮಾವಿನ ತೋಪಿನ ಬಳಿ ತಾನೇ ಮಾಡ್ತಾರೆ. ಇದ್ನ ಮಾಡೋರ್ನ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸರಿ ಸರಿ, ಚೆನ್ನಾಗಿ ಮಾಡ್ಲಿಕ್ಕೆ ಹೇಳು, ಈ ರುಚಿ ತುಂಬಾ ಚೆನ್ನಾಗಿರ್ಬೇಕು. ಸರಿ, ನೀನು ಹೊರಡು, ನಾನ್ ನೋಡ್ಕೋತೀನಿ. ಕಾಂತಮ್ ಮತ್ತು ಪ್ರಿಯಾ ತುಂಬಾನೇ ಸಂತೋಷಪಟ್ರು. ಆ ವಿಷಯವನ್ನು ಸತ್ಯರಾಜ್ ರಾಹುಲಿಗೆ ಹೇಳಿ ಕೆಲಸವನ್ನು ಆರಂಭಿಸಿದ್ರು. ದೊಡ್ಡ ಆರ್ಡರ್ ಬಂದ ಕಾರಣ ಅವರ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಹೀಗೆ ಅವರೆಲ್ಲರೂ ಆಲೋಚನೆ ಮಾಡಿದ ಹಾಗೆ ಪಾರ್ವತಮ್ಮಳ ಮಗಳ ಮದುವೆಯಲ್ಲಿ ಗುಲ್ಫಿ ಫೇಮಸ್ ಆಯಿತು. ಮತ್ತೆ ಪುನಃ ಮೂರು ಮದುವೆಯ ಆರ್ಡರ್ ಬಂತು. ಇದರಿಂದ ಸತ್ಯರಾಜಿಗೆ ಖರ್ಚೆಲ್ಲ ಹೋಗಿ ಸ್ವಲ್ಪ ಹಣ ಕೈಯಲ್ಲಿ ಬಂತು. ಆ ಹಣದಲ್ಲಿ ಕೂಲಿ ಜನರಿಗೆ ಸಂಬಳವನ್ನು ಕೊಟ್ಟು ಅವನಿಗೆ ನಷ್ಟ ಆಗದ ಹಾಗೆ ಸ್ವಲ್ಪ ಹಣ ಕೂಡ ಉಳೀತು. ಅತ್ತೆ ಮತ್ತು ಸೊಸೆಯ ಐಡಿಯಾವನ್ನು ಎಲ್ಲರೂ ಮೆಚ್ಚಿದ್ರು. ಅಮ್ಮ ತಂಗಿ, ಐಡಿಯಾ ನಂದೇ ಆದ್ರೇನು ಅದನ್ನು ಕಾರ್ಯರೂಪಕ್ಕೆ ತಂದಿದ್ದು ನೀವೇ. ಇಲ್ಲದಿದ್ರೆ ಎಲ್ಲರೂ ಆಶ್ಚರ್ಯ ಪಡುವ ಹಾಗೆ ಮದುವೆ ಆರ್ಡರ್ ನಮ್ಮ ಕೈಗೆ ಹೇಗೆ ಬಂದಿರುತ್ತೆ? ಆ ಆದ್ರೆ ನನಗೆ ಅಷ್ಟು ಒಳ್ಳೆ ಐಡಿಯಾ ಕೊಟ್ಟಿದ್ದು ಯಾರು ಅಂತ ತಿಳ್ಕೊಂಡ್ರಿ? ಪ್ರಿಯಾನೇ. ಇದ್ರಲ್ಲಿ ಪಾರ್ವತಿಯ ಪಾತ್ರ ಕೂಡ ಇದೆ. ಈ ಸಮಯದಲ್ಲಿ ನೀವೆಲ್ಲರೂ ನನಗೆ ಸಹಾಯ ಮಾಡದಿದ್ರೆ ನನ್ನ ಪರಿಸ್ಥಿತಿ ಏನಾಗಿರ್ಬೋದು? ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ನೀವೆಲ್ಲರೂ ನನ್ನ ಜೊತೆ ಇದ್ದೀರಾ ಅಂತ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೀನಿ. ಪ್ರಿಯಾ, ಈ ಶುಭ ಸಂದರ್ಭದಲ್ಲಿ ಎಲ್ಲರೂ ಗುಲ್ಫಿ ತಿನ್ನೋಣ.
ಸರಿ ರೀ, ಎಲ್ರಿಗೂ ನಾನೋಗಿ ತಗೊಂಬರ್ತೀನಿ. ಮಗಳೇ, ನನಗೆ ಎರಡು ಗುಲ್ಫಿ ತಗೊಂಬ ಅಮ್ಮ. ಯಾಕೆ ಶುಗರ್ ಲೆವೆಲಲ್ಲಿ ಸ್ಟೇಟ್ ರ್ಯಾಂಕ್ ಪಡೆಯೋಕ್ಕ ನಿಮ್ಗೆ ಒಂದು ಗುಲ್ಫಿ ಕೂಡ ಇಲ್ಲ. ಹೀಗೆ ಕುಟುಂಬದವರೆಲ್ಲ ಸೇರಿ ಅವರ ವಿಜಯವನ್ನು ಸಂತೋಷದಿಂದ ಆಚರಣೆ ಮಾಡಿದ್ರು. ಒಂದು ಊರಿನಲ್ಲಿ ಸುವರ್ಣ ಮತ್ತು ರವಳಿ ಎನ್ನುವ ಅತ್ತೆ ಸೊಸೆ ಇಬ್ರು ಇದ್ರು. ಅವರು ತುಂಬಾ ಚೆನ್ನಾಗಿ ಅನ್ಯೋನ್ಯವಾಗಿ ಇದ್ರು. ಅದನ್ನು ನೋಡಿ ತಂದೆ ಮಗನಾದ ಮೋಹನ್ ರಾವ್, ಕಿಶೋರ್ ಮತ್ತು ತುಂಬಾನೇ ಸಂತೋಷ ಪಡ್ತಿದ್ರು. ಇಬ್ಬರು ಆಟೋದಲ್ಲಿ ಆಫೀಸ್ಗೆ ಹೋಗುತ್ತಾ, ಅಪ್ಪ ಕಿಶೋರ್, ರವಳಿನ ನೀನು ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡು ನಮ್ಮ ಮನೆಗೆ ಸೊಸೆಯಾಗಿ ಕರ್ಕೊಂಬಂದು ಒಳ್ಳೆ ಕೆಲ್ಸ ಮಾಡ್ದೆ. ತುಂಬಾ ಒಳ್ಳೆ ಸೊಸೆ. ಇಬ್ಬರ ಮನಸ್ಸು ಕೂಡ ಒಂದೇ, ಇಬ್ಬರ ಆಲೋಚನೆ ಕೂಡ ಒಂದೇ. ಅಪ್ಪ, ರವಳಿನ ನೋಡುವಾಗ ಅಮ್ಮನ ನೋಡೋ ಥರನೇ ಇತ್ತು. ರವಳಿ ನಮ್ಮ ಮನೆ ಸೊಸೆಯಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ದೆ. ಅದಕ್ಕೇನೆ ರವಳಿನ ಇಷ್ಟಪಟ್ಟು ಪ್ರೀತಿಸಿ ಅಮ್ಮನನ್ನು ಒಪ್ಪಿಸಿ ಮದುವೆಯಾದೆ. ಅದಕ್ಕೇನೆ ನಿಮ್ ಜೊತೆನೂ ಅತ್ತೆಗೆ ತಕ್ಕ ಸೊಸೆನ ಕರ್ಕೊಂಬರ್ತೀನಿ ಅಂತ ಹೇಳಿದ್ದು. ಹೀಗೆ ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇರುವಾಗ ಆಟೋ ಓಡಿಸ್ತಿದ್ದ ನಾಗರಾಜು ಅವರ ಬಳಿ, ಸರ್, ನೀವು ಕೋಪ ಪಟ್ಕೊಳ್ಳೋದಿಲ್ಲ ಅಂದ್ರೆ ನಾನು ಒಂದು ಮಾತೇಳ್ತೀನಿ. ಪರವಾಗಿಲ್ಲಪ್ಪ, ನಿನಗೆ ಗೊತ್ತಿರುವುದನ್ನು ನೀನು ಹೇಳು. ನೀವು ಹೇಳುವ ಹಾಗೆ ಎಲ್ಲೂ ಕೂಡ ಅತ್ತೆ ಸೊಸೆಯಂದಿರು ಹಾಗೆ ಇರುವುದಿಲ್ಲ. ನಮ್ಮ ಮನೆಯಲ್ಲಿ ಇದ್ದಾರಣ್ಣ, ಅತ್ತೆಯ ಮನಸ್ಸಿಗೆ ಬೇಜಾರಾಗದ ಹಾಗೆ ಸೊಸೆ, ಸೊಸೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಡೆಯುವಂತಹ ಅತ್ತೆ ಇದ್ದಾರಲ್ವಾ? ಈ ಕಡೆ ನನ್ನ ಹೆಂಡತಿ ಕೂಡ ಹಾಗೇನೆ. ಸೊಸೆಯ ಒಳ್ಳೆ ಗುಣ ನಡತೆಯನ್ನು ನೋಡಿ ಅವಳನ್ನು ತುಂಬಾನೇ ಇಷ್ಟಪಟ್ಟು ಅವಳು ಕೇಳುವ ಹಾಗೇನೆ ಮಾಡಿಕೊಡ್ತಾಳೆ. ನೀವು ಹೇಳ್ತಾ ಇರುವಾಗ ನನಗೆ ನೋಡ್ಬೇಕು ಅನ್ಸುತ್ತೆ. ನನ್ನ ಮನೆಯಲ್ಲಿರುವ ಅತ್ತೆ ಸೊಸೆಗೆ ಕೂಡ ತೋರಿಸ್ಬೇಕು. ನಮ್ಮನ್ನು ಆಫೀಸಲ್ಲಿ ಬಿಟ್ಟು ಹೈವೇಯಲ್ಲಿ ಇರುವ ಅತ್ತೆ ಸೊಸೆಯ ಡಾಬಕ್ಕೆ ಹೋಗು, ಅಲ್ಲಿ ಏನಾದರೂ ತಿನ್ಕೊಂಡು ಅವರನ್ನು ನೋಡು. ಖಂಡಿತ ಹೋಗ್ತೀನಿ ಸರ್. ಹಾಗೆ ಹೇಳಿ ನಾಗರಾಜು ಒಂದು ಬಿಲ್ಡಿಂಗ್ ಮುಂದೆ ಆಟೋವನ್ನು ನಿಲ್ಲಿಸಿದ. ತಂದೆ ಮಗ ಕೆಳಗೆ ಇಳಿದ್ರು. ಮೋಹನ್ ರಾವ್ ಹಣವನ್ನು ಕೊಟ್ಟ. ನಾಗರಾಜು ಅಲ್ಲಿಂದ ಹೊರಟು ಹೈವೇಯಲ್ಲಿರುವ ಅತ್ತೆ ಸೊಸೆಯ ಡಾಬಕ್ಕೆ ಹೋದ. ಅತ್ತೆ ಸುವರ್ಣ ಕೌಂಟರಲ್ಲಿ ಕೂತಿದ್ಲು. ಸೊಸೆಯಾದ ರವಳಿ ಕಸ್ಟಮರ್ ಏನ್ ಕೇಳ್ತಾರೋ ಅದನ್ನು ಮಾಡಿ ಕೊಟ್ಕೊಂಡು ನಿಂತಿದ್ಲು. ನಾಗರಾಜು ಬಂದು ಕೂತ್ಕೊಂಡ. ರವಳಿ ಅವನ ಬಳಿ ಬಂದ್ಲು.
ಏನಣ್ಣ ಬೇಕು? ಬೇಗ ಹೋಗಿ ಚಪಾತಿನ ತಗೋಬಾಮ್ಮ. ಹಾಗೆ ಹೇಳಿದಾಗ ರವಳಿ ಅಲ್ಲಿಂದ ಹೊರಟೋಗಿ ಚಪಾತಿನ ತೆಗೆದುಕೊಂಡು ಬಂದು ನಾಗರಾಜಿಗೆ ಕೊಟ್ಲು. ಅವನು ಚಪಾತಿಯನ್ನು ತಿನ್ನುತ್ತಾ ಕೌಂಟರ್ ಬಳಿ ಅತ್ತೆ ಸೊಸೆಯಿಬ್ರು ಮಾತಾಡುವುದನ್ನು ನೋಡ್ತಾ ಇದ್ದ. ಸೊಸೆಯಮ್ಮ, ನೀನು ಡಾಬಾನ ನೋಡ್ಕೊಂಡಿರು, ನಾನ್ ಬ್ಯಾಂಕ್ ತನಕ ಹೋಗಿ ಬರ್ತೀನಿ. ನಾನು ಇದ್ದೀನಲ್ವಾ ಅತ್ತೆ, ನಾನು ಹೋಗಿ ಲೋನ್ ಹಣವನ್ನು ಕಟ್ಟಿ ಬರ್ತೀನಿ. ನೀನು ಡಾಬಾದಲ್ಲಿ ಇದ್ರೆ ಕೌಂಟರು ನೋಡ್ಕೋತೀಯ, ಅಡುಗೆ ಮನೆನೂ ನೋಡ್ಕೋತೀಯ. ಅದೇ ನಾನಿದ್ರೆ ಯಾವ್ದಾದ್ರೂ ಒಂದನ್ನ ಮಾತ್ರ ನೋಡಕ್ಕಾಗೋದು. ಹಾಗಾದ್ರೆ ನಾವಿಬ್ರು ಆಮೇಲೆ ಹೋಗಿ ಲೋನ್ ಹಣವನ್ನು ಬ್ಯಾಂಕಿಗೆ ಕಟ್ಟಿ ಬರೋಣ ಅತ್ತೆ. ಸರಿಯಮ್ಮ ಸೊಸೆ, ಹೋಗು ಹೋಗು, ನೀನೋಗಿ ಡಾಬಕ್ಕೆ ಬಂದಿರುವವರನ್ನು ನೋಡು. ಹಾಗೆ ಹೇಳಿದಾಗ ಕೌಂಟರ್ ಬಳಿಯಿಂದ ರವಳಿ ಹೊರಟೋದ್ಲು. ಚಪಾತಿ ತಿಂದಂತಹ ನಾಗರಾಜು ಕೌಂಟರ್ ಬಳಿ ಇರುವ ರವಳಿ ಬಳಿ ಬಂದು, ಇಷ್ಟೊಂದು ಬ್ಯುಸಿಯಾಗಿ ಇರುವಾಗ ಆ ಹೆಂಗ್ಸನ್ನ ಕೆಲ್ಸದಿಂದ ತೆಗ್ಸಿ ಬೇರೆ ಹುಡುಗಿನ ಸೇರ್ಸ್ಕೊಳ್ಳಿ. ಆ ಹೆಂಗ್ಸು ಯಾವ ಕೆಲ್ಸವನ್ನು ಮಾಡುವುದಿಲ್ಲ, ಊಟ ಮಾಡಕ್ಕೆ ಬಂದವ್ರತ್ರ ಕೂಡ ಚೆನ್ನಾಗಿ ನಡ್ಕೊಳ್ಳೋದಿಲ್ಲ. ಅಂತಹ ಹೆಂಗಸು ಜೊತೆ ನಿಮ್ಮಂತಹ ಯಜಮಾನಿಯವರು ಚೆನ್ನಾಗಿ ಇರ್ಬೇಕು ಅಂತ ಅವಶ್ಯಕತೆ ಇಲ್ಲ. ಅವಳು ಬೇರೆ ಯಾರೂ ಅಲ್ಲ, ಅವಳು ನನ್ನ ಸೊಸೆ ರವಳಿ. ಈ ಡಾಬಾ ನಮ್ಮಿಬ್ಬರದು, ಇಲ್ಲಿ ಯಾರೂ ಕೆಲ್ಸದವರಲ್ಲ, ನಾವಿಬ್ಬರೂ ಯಜಮಾನರೇ. ಹಾಗೆ ಹೇಳಿದಾಗ ನಾಗರಾಜು ಕೈ ಮುಗಿದು ಅಲ್ಲಿಂದ ಹೊರಟೋದ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಅತ್ತೆ ಸೊಸೆಯ ಡಾಬಾ ಯಾವ ತೊಂದರೆನೂ ಇಲ್ಲದೆ ಎಲ್ಲರೂ ಮೆಚ್ಚುವ ಹಾಗೆ ತುಂಬ ಚೆನ್ನಾಗಿ ನಡೀತಾ ಇತ್ತು. ಲಾಭ ಕೂಡ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಒಂದು ದಿನ ಮಗಳಾದ ಮೀನಾಳನ್ನು ಸಿದ್ಧಪಡಿಸಿ ಹಾಲಿಗೆ ಕರ್ಕೊಂಬಂದು ರವಳಿ. ಆಗ ಅತ್ತೆ ಸುವರ್ಣ ಅಡಿಗೆ ಮಾಡ್ತಿದ್ಲು. ಮೋಹನ್ ರಾವ್ ಕಿಶೋರ್ ಸೋಫಾ ಮೇಲೆ ಕೂತ್ಕೊಂಡಿದ್ರು. ಅತ್ತೆ, ಮೀನಾ ಸ್ಕೂಲಿಗೆ ಹೋಗ್ತಿದ್ದಾಳೆ. ಹಾಗೆ ಹೇಳಿದ ತಕ್ಷಣ ಸುವರ್ಣ ಹಾಲಿಗೆ ಬಂದ್ಲು. ಭದ್ರವಾಗಿ ಹೋಗಿ ಬಾಮ್ಮ. ಆಯ್ತು ಅಜ್ಜಿ. ಡ್ಯಾಡಿ, ತಾತ, ನಾನು ಹೋಗಿ ಬರ್ತೀನಿ. ಹಾಗೆ ಹೇಳಿದಾಗ ಇಬ್ಬರು ಕೂಡ ಬಾಯಿ ಹೇಳಿದ್ರು. ಏನ್ರಿ, ನಿಮ್ ಜೊತೆ ಮಾತಾಡ್ಬೇಕು, ನಾನ್ ಬರುವ ತನಕ ಹೋಗ್ಬೇಡಿ. ಸರಿಯಪ್ಪ, ನೀನು ಆಫೀಸಿಗೆ ನಿಧಾನವಾಗಿ ಬಾ, ಸೊಸೆ ಏನೋ ನಿನ್ ಜೊತೆ ಮಾತಾಡ್ಬೇಕಂತೆ. ನಾನು ಕೂಡ ನಿಮ್ ಜೊತೆ ಮಾತಾಡ್ಬೇಕು, ನೀವು ಕೂಡ ಆಫೀಸಿಗೆ ಹೋಗ್ಬೇಡಿ. ರವಳಿ, ಮಗುನ ಭದ್ರವಾಗಿ ಸ್ಕೂಟಿಯಲ್ಲಿ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬಾ. ಆಯ್ತು ಅತ್ತೆ. ಹಾಗೆ ಹೇಳಿ ಮೀನನ ಕರ್ಕೊಂಡು ಸ್ಕೂಲಿಗೆ ಹೊರಟ್ಲು ರವಳಿ. ಯಾವ ವಿಷಯದ ಬಗ್ಗೆ ನೀವಿಬ್ಬರು ನಮ್ಮ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ ಸುವರ್ಣ?
ಸೊಸೆ ಬರ್ತಾಳಲ್ಲ, ಅವಳು ಬಂದ್ಮೇಲೇನೆ ಮಾತಾಡೋಣ. ರವಳಿ ಬರುವ ತನಕ ಯಾಕಮ್ಮ ಕಾಯ್ಬೇಕು? ವಿಷಯ ಏನು ಅಂತ ನೀವಾದ್ರೂ ಹೇಳ್ಬೋದಲ್ವಾ? ಅದು ಅತ್ತೆ ಸೊಸೆ ಸೇರಿ ಈ ತಂದೆ ಮಗನಿಗೆ ಹೇಳಬೇಕಾದ ವಿಷಯ ಕಣಪ್ಪ ಅದು. ಹೀಗೆ ಸುವರ್ಣ ಮಾತಾಡ್ತಿರುವಾಗ ಸೊಸೆ ರವಳಿ ಅಲ್ಲಿಗೆ ಬಂದ್ಲು. ಬಂದ್ಬಿಟ್ಟ ರವಳಿ, ವಿಷಯ ಏನು ಅಂತ ಹೇಳಿದ್ರೆ ನಮಗೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ. ನಾವು ಆಫೀಸ್ಗೆ ಹೋಗ್ಬೇಕು. ಮಾವ ರೀ, ಹೈವೇಯಲ್ಲಿರುವ ಡಾಬಾ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸಂತೋಷ ಸೊಸೆಯಮ್ಮ. ಇವಾಗ ನೀವಿಬ್ರು ಆ ರಿಯಲ್ ಎಸ್ಟೇಟ್ ಕಂಪನಿಯಲ್ಲಿ ಕೆಲಸ ಮಾಡೋದ್ನ ಬಿಟ್ಬಿಡಿ. ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಫ್ಲ್ಯಾಟಲ್ಲಿ ಅಲ್ದಾಡಿ ಮಾರ್ಬೇಕು? ಸುವರ್ಣ, ನಾನು ಒಂದು ಮಾತೂನ ಹೇಳ್ತೀನಿ, ನೀನದ್ನ ಕೇಳ್ಕೊ. ನಾನು ನನ್ನ ಮಗ ಇರೋ ತನಕ ಹೀಗೆ ಫ್ಲ್ಯಾಟ್ಗಳನ್ನ ಮಾರ್ತಾ ಇರ್ತೀವಿ, ಸಂಪಾದನೆ ಮಾಡ್ತಾನೇ ಇರ್ತೀವಿ. ನಾವು ಕೂಡ ಸಂಪಾದನೆ ಮಾಡ್ಬೇಕು ತಾನೇ? ಹಾಗೆ ಅಂತ ಹೇಳಿದ ತಕ್ಷಣ ಅತ್ತೆ ಸೊಸೆ ಏನೂ ಮಾತನಾಡಲಿಲ್ಲ. ಆನಂತರ ಮೋಹನ್ ಕಿಶೋರ್ ಕೆಲ್ಸಕ್ಕೆ ಹೊರಟೋದ್ರು. ಹೀಗೆ ಸಂತೋಷವಾಗಿ ಜೀವನ ನಡೀತಾ ಇತ್ತು. ಹೀಗೆ ವ್ಯಾಪಾರ ಆಗ್ತಾ ಇದ್ದಂಗೆ ಒಂದು ದಿನ ಹೈವೇಯಲ್ಲಿ ಮತ್ತೊಂದು ದಾಬಾ ಅವರಿಗೆ ಪೈಪೋಟಿಯಾಗಿ ಬಂತು. ದೊಡ್ಡದಾದ ದಾಬಾ, ಕೈಗೆಟುಕುವ ದರದಲ್ಲಿ ಬೆಲೆ, ಹಾಗೇನೆ ರುಚಿಯೂ ಚೆನ್ನಾಗಿತ್ತು. ಅಲ್ಲಿ ನಾಗರಾಜ್ ಕೆಲ್ಸ ಮಾಡ್ತಿದ್ದ. ಕಸ್ಟಮರ್ ಅವನ ಮಾತಿಗೆ ಆಕರ್ಷಕವಾಗಿ ಎಲ್ಲರೂ ಅಲ್ಲಿಗೆ ಹೋಗ್ತಿದ್ರು. ಅದನ್ನು ನೋಡಿ ಸಂತೋಷ ಪಡುತ್ತಾ ಅತ್ತೆ ಸೊಸೆ ಇಬ್ರು ಅಲ್ಲಿಗೆ ಹೋಗಿ ಯಜಮಾನನನ್ನು ನೋಡಿ ಮನಸಾರೆ ನಗುತ್ತಾ, ಅಯ್ಯ, ನಿಮ್ಮ ಡಾಬಾ ಯಾವಾಗ್ಲೂ ಇದೇ ರೀತಿ ತುಂಬಾ ಚೆನ್ನಾಗಿ ನಡಿಬೇಕು. ತುಂಬಾ ಧನ್ಯವಾದಗಳು ತಾಯಿ. ಎಷ್ಟೋ ದಿನಗಳಿಂದ ಇಲ್ಲೇ ಡಾಬಾನ ಆರಂಭಿಸಿದ್ದೀರಾ. ನನ್ನನ್ನು ನೋಡಿ ಬೇಜಾರ್ ಮಾಡ್ಕೋಬೇಡಿ. ಕೋಪ ಯಾಕೆ? ಕಾಲ ಜೀವನ ಎಲ್ಲರದು. ಅವರವರಿಗೆ ಇಷ್ಟವಾದ ಕೆಲಸವನ್ನು ಮಾಡ್ಕೊಂಡು ಜೀವನ ಮಾಡದೆ ತಾನೇ ಸಂತೋಷ. ನೀವು ದಾಬಾ ಇಟ್ಕೊಂಡಿದ್ದೀರಾ ಅಂತ ನಾವು ನಮ್ಮ ದಾಬಾನ ಮುಚ್ತೀವಾ? ಇದೆಲ್ಲ ತಿನ್ನುವವರ ಇಷ್ಟ. ಯಾರಿಗೆ ಎಲ್ಲಿ ರುಚಿ ಇಷ್ಟ ಆಗುತ್ತೋ ಅಲ್ಲಿ ತಿನ್ಕೊಂಡು ಹೋಗ್ತಾರೆ. ಹಾಗೆ ಹೇಳಿ ಅತ್ತೆ ಸೊಸೆ ಅಲ್ಲಿಂದ ಹೊರಟೋದ್ರು. ದಿನಗಳು ಕಳೆದಂತೆ ಇವರ ಡಾಬಾ ಹತ್ತಿರ ಜನಗಳೇ ಬಾರದೆ ಇವರಿಗೆ ವ್ಯಾಪಾರದಲ್ಲಿ ನಷ್ಟ ಕೂಡವಾಯಿತು. ಒಬ್ಬರು ಬರುವುದೇ ದೊಡ್ಡ ಕಷ್ಟವಾಗಿತ್ತು. ಇದರಿಂದ ಲೋನ್ ಕಟ್ಟಲು ಕಷ್ಟವಾಗಿತ್ತು. ಈ ಪರಿಸ್ಥಿತಿಯಲ್ಲಿ ನಾವು ಹೇಗಮ್ಮ ಲೋನ್ ಕಟ್ಟೋದು? ನಾನ್ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ ಅತ್ತೆ. ಇವರು ಮಾವ ಕೆಲಸ ಮಾಡೋದ್ರಿಂದನೇ ನಾವೆಲ್ಲರೂ ಎರಡೊತ್ತಾದ್ರೂ ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀವಿ. ಹೌದಮ್ಮ ಸೊಸೆ, ಹಣವನ್ನು ತುಂಬಾ ಖರ್ಚು ಮಾಡಬೇಡಿ ಅಂತ ಹೇಳ್ಬೇಕು. ಹೀಗೆ ಮಾತಾಡ್ತಾ ಇರುವಾಗ ಮೀನಾ ಒಂದು ಬುಟ್ಟಿಯ ತುಂಬ ಬೆಂಡೆಕಾಯಿನ ತಗೊಂಡು ಅಲ್ಲಿಗೆ ಬಂದ್ಲು. ಒಂದು ಟೇಬಲ್ ಮೇಲೆ ನಿಂತ್ಕೊಂಡು ಬೆಂಡೆಕಾಯಿಯಲ್ಲಿ ಮನೆಯನ್ನು ಕಟ್ತಾ ಇದ್ಲು. ಅತ್ತೆ ಜೊತೆ ಮಾತಾಡ್ತಾ ಇದ್ದ ರವಳಿಗೆ ತನ್ನ ದೃಷ್ಟಿ ತನ್ನ ಮಗಳು ಕಟ್ಟುತ್ತಾ ಇರುವ ಬೆಂಡೆಕಾಯಿ ಮನೆ ಮೇಲೆ ಹೋಯಿತು. ಅತ್ತೆ, ಮೀನನ ಹತ್ರ ಬನ್ನಿ.
ಏನಾಯ್ತಮ್ಮ? ಮೀನಾ ಏನ್ ಮಾಡ್ತಾಳೆ ಅಂತ ನೋಡೋಣ. ಹಾಗೆ ಹೇಳುತ್ತಾ ರವಳಿ ಮೀನಾ ಬಳಿ ಬಂದ್ಲು. ಹಾಗೇನೆ ಅತ್ತೆಯಾದ ಸುವರ್ಣ ಕೂಡ ಮೀನಳ ಬಳಿಗೆ ಬಂದ್ಲು. ಮೀನಾ ಬೆಂಡೆಕಾಯಿಯಲ್ಲಿ ಮನೆಯನ್ನು ಕಟ್ಟಿದ್ಲು. ಅದನ್ನು ನೋಡಿ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷಪಟ್ಟು ಮೀನಾನನ್ನು ಹೊಗಳಿದ್ರು. ನನ್ನ ಚಿನ್ನದ ಮಗಳೇ, ಬೆಂಡೆಕಾಯಿಯಲ್ಲಿ ತುಂಬಾ ಚೆನ್ನಾಗಿ ಮನೆ ಕಟ್ಟಿದೀಯಾ. ಹೌದಮ್ಮ ನನ್ನ ಮೊಮ್ಮಗಳೇ, ಬೆಂಡೆಕಾಯಿಯಲ್ಲಿ ನೀನು ತುಂಬಾ ಚೆನ್ನಾಗಿ ಮನೆನ ಕಟ್ಟಿದೀಯಾ. ಹೌದು, ನಿನಗೆ ಬೆಂಡೆಕಾಯಿ ಎಲ್ಲಿಂದ? ಅಲ್ಲಿ ಒಂದು ಹೊಲದತ್ರ ತುಂಬಾ ಬೆಂಡೆಕಾಯಿ ಇದೆ ಅಜ್ಜಿ. ಹಾಗೆ ಹೇಳಿ ಅಜ್ಜಿ ಮತ್ತು ಅಮ್ಮನನ್ನು ಕರ್ಕೊಂಡು ಆ ಹೊಲದತ್ರ ಬಂದ್ಲು ಮೀನಾ. ಅತ್ತೆ ಸೊಸೆ ಇಬ್ರು ಅಲ್ಲಿ ಗುಂಪು ಗುಂಪಾಗಿ ಬಿಸಾಕಿರುವ ಬೆಂಡೆಕಾಯಿಯನ್ನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಬೆಂಡೆಕಾಯಿಗೆ ಒಳ್ಳೆ ಬೆಲೆ ಇಲ್ಲ ಅಂತ ಯಾರೋ ರೈತರು ಬೆಂಡೆಕಾಯಿನ ಇಲ್ಲಿ ಬಿಸಾಕಿ ಹೋಗಿದಾರತ್ತೆ. ಹೌದಮ್ಮ ಸೊಸೆ. ಅತ್ತೆ, ನನಗೆ ಈ ಬೆಂಡೆಕಾಯಿನ ನೋಡುವಾಗ ಒಂದು ಆಲೋಚನೆ ಬರ್ತಾ ಇದೆ. ಅದು ಏನಮ್ಮ? ಮೀನಾ ಬೆಂಡೆಕಾಯಿಯಲ್ಲಿ ಮನೆ ಕಟ್ಟಿದ ಹಾಗೆ ನಾವು ಕೂಡ ಬೆಂಡೆಕಾಯಿಯಲ್ಲಿ ಡಾಬಾ ಕಟ್ಟೋಣ. ಚೆನ್ನಾಗಿ ತುಂಬಾ ವೆರೈಟಿಯಾಗಿ ಇರುತ್ತೆ. ನೋಡುವವರು ಕೂಡ ಬೆಂಡೆಕಾಯಿ ಡಾಬಾನ ವರೇವಾ ಒಳಗೆ ಹೋಗಿ ನೋಡೋಣ ಅಂತ ಬರ್ತಾರೆ. ಸೊಸೆ ರವಳಿ ಹೇಳುವಾಗ ಅತ್ತೆ ಸುವರ್ಣ ಕೂಡ ಸರಿ ಅಂದ್ಲು. ಹೀಗೆ ಸಮಯವನ್ನು ವ್ಯರ್ಥ ಮಾಡದೆ ಅತ್ತೆ ಸೊಸೆ ಇಬ್ರೂ ಸೇರಿ ಬೆಂಡೆಕಾಯಿಯನ್ನು ತೆಗೆದುಕೊಂಡು ಬಂದು ಡಾಬಾನ ಡೆಕೋರೇಟ್ ಮಾಡಿದ್ರು. ಸ್ವಲ್ಪ ಸಮಯದ ಬಳಿಕ ಬೆಂಡೆಕಾಯಿ ಡಾಬಾವಾಗಿ ಪರಿವರ್ತನೆಯಾಯಿತು. ವಾವ್ ಮಮ್ಮಿ, ಬೆಂಡೆಕಾಯಿಯಲ್ಲಿ ಡಾಬಾ ಸೂಪರ್ ಆಗಿದೆ. ಮಗುವಿನ ಮಾತು ಕೇಳಿ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷಪಟ್ರು. ಅತ್ತೆ ಸೊಸೆಯ ಬೆಂಡೆಕಾಯಿ ಡಾಬಾ, ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಬೋರ್ಡನ್ನು ಕೂಡ ಹಾಕಿದ್ರು. ಸ್ವಲ್ಪ ಸಮಯದ ನಂತರ ಅತ್ತೆ ಸೊಸೆಯ ಬೆಂಡೆಕಾಯಿ ಡಾಬಾಕ್ಕೆ ತುಂಬಾ ಜನರು ಬಂದು ಅವರಿಗೆ ಒಳ್ಳೆ ವ್ಯಾಪಾರವಾಗಿ ಅವರಿಬ್ಬರು ತುಂಬಾನೇ ಸಂತೋಷವಾಗಿದ್ರು.